ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಪಶುಪತಿ ವ್ರತದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಒಂದು ವ್ರತವು ನಾವು ಏನು ಹದಿನಾರು ಸೋಮವಾರ ಅಂದರೆ ಸೋಲ ಸೋಮವಾರ ಅಂತ ವ್ರತವನ್ನು ಹದಿನಾರು ವಾರ ನಾವು ಏನು ಆಚರಣೆ ಮಾಡ್ತೇವೆ ಅಷ್ಟೇ ಪ್ರತಿಫಲ ಈ ಒಂದು ವ್ರತದಿಂದ ನಮಗೆ ಸಿಗ್ತಾ ಹೋಗುತ್ತದೆ. ಇದರಲ್ಲಿ ನಮಗೆ ಮುಖ್ಯವಾಗಿ ದೀಪಾರಾಧನೆ ಬಹುಮುಖ್ಯವಾಗಿರುತ್ತದೆ. ಹಾಗಾಗಿ ಮೊದಲು ನಾನು ನಿಮಗೆ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ದೀಪಾರಾಧನೆಗೆ ನಮಗೆ ಗೋಧಿ ಹಿಟ್ಟೇ ಬೇಕಾಗಿರುವಂಥದ್ದು. ಗೋಧಿ ಹಿಟ್ಟಿನಲ್ಲೇ ಮಾಡ್ಕೋಬೇಕು. ಆದಷ್ಟು ಫ್ರೆಶ್ ಆಗಿರುವಂಥ ಗೋಧಿ ಹಿಟ್ಟನ್ನು ನೀವು ತೆಗೆದುಕೊಳ್ಳಿ. ಅಂದರೆ ಅಂಗಡಿಯಿಂದ ನೀವು ತೆಗೆದುಕೊಂಡು ಬರಬೇಕು, ಅಥವಾ ಮನೆಯಲ್ಲಿ ಉಪಯೋಗಿಸದೇ ಇರುವಂಥ ಗೋಧಿ ಹಿಟ್ಟನ್ನು ನೀವು ದೀಪಕ್ಕೆ ಉಪಯೋಗಿಸ್ಕೊಳ್ಳಿ. ಈ ವ್ರತದಲ್ಲಿ ಸ್ವಲ್ಪ ತುಂಬಾ ಮಡಿಯಿಂದ ನಾವು ಇದನ್ನ ಪೂಜೆ ಮಾಡಬೇಕಾಗುತ್ತದೆ. ಈ ಗೋಧಿ ಹಿಟ್ಟಿಗೆ ನಾನು ಬೆಲ್ಲದಿಂದ ಮಾಡಿರುವಂಥ ಪಾಕವನ್ನು ಹಾಕಿದ್ದೇನೆ. ನೀವು ಬೇಕಾದ್ರೆ ಡೈರೆಕ್ಟಾಗಿ ಬೆಲ್ಲವನ್ನೇ ಹಾಕಿ, ಬೆಲ್ಲ ಮತ್ತು ಸ್ವಲ್ಪ ಮಟ್ಟಿಗೆ ಒಂದು ಏಲಕ್ಕಿ ಪೌಡರು ಜೊತೆಲಿ ತುಪ್ಪ, ಈ ಸ್ವಲ್ಪ ನೀರು ಅಥವಾ ಹಸಿ ಹಾಲನ್ನು ಹಾಕಿ ನೀವು ಚೆನ್ನಾಗಿ ಅದನ್ನು ಕಲಸಿಟ್ಕೊಂಡು ನಂತರದಲ್ಲಿ ನೀವು ಆರು ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗುತ್ತೆ. ಈ ದೀಪಾರಾಧನೆ ನೀವು ತಿಳ್ಕೊಂಡು ದೀಪಾರಾಧನೆ ಮಾಡಬೇಕು. ಇದರಲ್ಲಿ ಅದೇ ವಿಶೇಷತೆ ಇರುವಂಥದ್ದು. ನೋಡಿ, ನಾನು ಆರು ದೀಪ ಸಿದ್ಧತೆ ಮಾಡ್ಕೊಳ್ತಾ ಇದ್ದೇನೆ. ಈಗ ನೀವು ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡ್ತಾ ಇದ್ದೀರಿ ಅಂದರೆ ಆದಷ್ಟು ಅಡಿಕೆ ತಟ್ಟೆಯನ್ನು ತೆಗೆದುಕೊಂಡು ಹೋಗ್ಬೋದು, ಅಥವಾ ಹಿತ್ತಾಳೆ ತಟ್ಟೆ ತೆಗೆದುಕೊಂಡು ಹೋದರೆ ಅಲ್ಲಿ ದೀಪಾರಾಧನೆ ಮಾಡಿ ದೀಪವನ್ನು ಅಲ್ಲಿಟ್ಟು ದೇವಸ್ಥಾನದಲ್ಲಿ ನಂತರ ನೀವು ತಟ್ಟೆಯನ್ನು ತೆಗೆದುಕೊಂಡ್ಬರ್ಬೋದು. ಅಲ್ಪ ಸ್ವಲ್ಪ ನೀವು ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನೋಡಿ, ಮನೆಯಲ್ಲಿ ಹಚ್ಚೋದಾದರೆ ಮನೆಯಲ್ಲಿ ಹಚ್ಚೋದಾಗಿರ್ಬೋದು, ದೇವಸ್ಥಾನದಲ್ಲಿ ಹಚ್ಚೋದಾಗಿರ್ಬೋದು, ಐದು ದೀಪಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಆರಲ್ಲಿ ಐದು ದೀಪವನ್ನು ನಾವು ಒಂದು ತಟ್ಟೆಯಲ್ಲಿ ಇಡಬೇಕು. ಇನ್ನೂ ಒಂದು ದೀಪವನ್ನು ನಾವು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಇದ್ರ ಬಗ್ಗೆನೂ ಕೂಡ ನಾನು ಈಗ ವಿಡಿಯೋದಲ್ಲಿ ಎಂಡಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇದು ದೀಪಾರಾಧನೆ ಮಾಡೋದು ಇದೇ ವಿಶೇಷವಾಗಿರುತ್ತದೆ. ಈ ದೀಪಕ್ಕೆ ನಾವು ತುಪ್ಪವನ್ನು ಬಿಟ್ಟು ಬೇರೆ ಏನನ್ನು ಕೂಡ ಬಳಸೋದಕ್ಕೆ ಬರೋದಿಲ್ಲ. ಆದಷ್ಟು ತುಪ್ಪದ ದೀಪಕ್ಕೆ ಅಂದರೆ ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ಬತ್ತಿಯನ್ನು ಹಾಕಿ ಅದಕ್ಕೆ ನಾವು ತುಪ್ಪವನ್ನು ಹಾಕಿ ಸಿದ್ಧತೆ ಮಾಡಿಟ್ಕೋಬೇಕಾಗುತ್ತದೆ. ಈಗ ನೀವು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ಮನೆಯಲ್ಲೇ ನೀವು ದೀಪನೆಲ್ಲ ಸಿದ್ಧತೆ ಮಾಡಿಕೊಂಡು ತೆಗೆದುಕೊಂಡು ಹೋಗ್ಬೋದು. ಅಲ್ಲೇ ಮಾಡಬೇಕು ಅಂತೇನಿಲ್ಲ, ಮನೆಯಲ್ಲೇ ಸಿದ್ಧತೆ ಮಾಡ್ಕೊಂಡು ನೀವು ತೆಗೆದುಕೊಂಡು ಹೋಗ್ಬೋದು. ನೋಡಿ, ದೀಪದ ಸಿದ್ಧತೆ ಆಯಿತು. ಈಗ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ಒಂದು ದೀಪನ ಸಪ್ರೇಟಾಗಿ ತೆಗೆದಿಟ್ಕೋಬೇಕು, ಐದು ದೀಪನ ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು. ಇದನ್ನು ನೀವು ಬೆಳಗ್ಗೆ ಪೂಜೆ ಮಾಡಿಕೊಂಡು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವನ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡಿ ಬರ್ಬೋದು. ಈ ವ್ರತದ ಒಂದು ನಿಯಮವಾಗಿರುತ್ತದೆ. ಈಗ ಏನಾಗುತ್ತೆ, ಕೆಲವೊಬ್ರು ಹಳ್ಳಿಯಲ್ಲಿ ಇರ್ತಾರೆ ಅಥವಾ ಸಿಟಿಯಿಂದ ಶಿವನ ದೇವಸ್ಥಾನ ತುಂಬ ದೂರ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವು ಮನೆಯಲ್ಲೇ ಈ ಒಂದು ಪೂಜೆಯನ್ನು ನೀವು ಮಾಡ್ಕೋಬೋದು. ಆದಷ್ಟು ದೇವಸ್ಥಾನ ನಿಮಗೆ ಹೋಗ್ಬೇ ಹೋಗಬೇಕು ಅನ್ನೋಕ್ಕಿಂತ ದೇವಸ್ಥಾನಕ್ಕೆ ಹೋಗಿ ನಾವು ಈ ದೀಪಾರಾಧನೆ ಮಾಡಿದರೆ ತುಂಬ ಬೇಗ ಫಲ ಸಿಗುವಂಥದ್ದು. ಆಗದೆ ಹೋದರೆ ಮಾತ್ರ ನೀವು ಈ ಒಂದು ಪೂಜೆಯನ್ನು ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ಆದರೆ ಇದನ್ನು ನಾವು ಎಷ್ಟು ವಾರಗಳು ಮಾಡಬೇಕು ಅಂದರೆ ಐದು ವಾರಗಳು ನಾವು ಈ ಒಂದು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಶಿವ ಪಾರ್ವತಿಯ ಫೋಟೋ ಇಟ್ಟಿದ್ದೇನೆ, ಹಾಗೆ ಒಂದು ಪೀಠದ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಅದ್ರ ಮೇಲೆ ನಾನು ವಿಳೆದೆಲೆ ಇಟ್ಟಿದ್ದೇನೆ. ವಿಳೆದೆಲೆ ಬದಲಿಗೆ ನೀವು ಆದಷ್ಟು ಬಿಲ್ವಪತ್ರೆಯನ್ನು ಉಪಯೋಗಿಸ್ಕೊಳ್ಳಿ. ನನಗೆ ಇವತ್ತು ಬಿಲ್ವಪತ್ರೆ ಸಿಕ್ಕಿಲ್ಲದೆ ಇರೋ ಕಾರಣ ನಾನು ವಿಳೆದೆಲೆ ಇಟ್ಟಿದ್ದೇನೆ.
ನೋಡಿ, ಮೊದಲು ನಾವು ಗಣೇಶನ ಪೂಜೆಗೆ ಪ್ರಾಮುಖ್ಯತೆ ಕೊಡಬೇಕಾಗಿರೋದ್ರಿಂದ ಮೊದಲು ನಾವು ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನ ಪೂಜೆಗೆ ಕೂಡ ನಾವು ಗಣೇಶನ ವಿಗ್ರಹ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ನಿಮ್ಮ ಮನೇಲಿ ಯಾವುದೇ ಒಂದು ಶಿವಲಿಂಗವಿದ್ರೂ ಸರಿಯೇ ಅದನ್ನೇ ಇಡ್ಬೋದು. ಸ್ಫಟಿಕ ಆಗಿರ್ಬೋದು, ಯಾವುದೇ ಒಂದು ಶಿವಲಿಂಗವಾದರೂ ಕಡೆ ಸರಿಯೇ ನೀವು ಅದೇ ಒಂದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ಕೋಬೋದು. ಅದು ಒಂದು ಪಕ್ಷದಲ್ಲಿ ನಿಮ್ಮ ಮನೆ ಶಿವಲಿಂಗ ಇಲ್ಲ ಅಂತಂದರೆ ಹುತ್ತದ ಮಣ್ಣಿನಿಂದನೂ ಕೂಡ ನೀವು ಶಿವಲಿಂಗವನ್ನು ತಯಾರಿ ಮಾಡಿಕೊಂಡು ಅದರಿಂದನೂ ಪೂಜೆ ಮಾಡ್ಕೋಬೋದು. ಆದರೆ ಅದನ್ನು ವಿಸರ್ಜನೆ ಮಾಡಬೇಕಾದ್ರೆ ನಿಯಮಗಳಿರುತ್ತೆ. ಅದನ್ನು ನೀವು ತೆಗೆದುಕೊಂಡೋಗಿ ನೀರಿಗೆ ಆದಷ್ಟು ವಿಸರ್ಜನೆ ಮಾಡುವುದು ತುಂಬಾ ಒಳ್ಳೆಯದು. ಅಂದರೆ ಅಲ್ಲಿ ಇಲ್ಲಿ ಗಿಡದ ಹತ್ರ ಇಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಅದನ್ನು ನೀವು ನೀರಿಗೆ ವಿಸರ್ಜನೆ ಮಾಡಬೇಕಾಗುತ್ತದೆ. ನೋಡಿ, ಗಣೇಶನ ವಿಗ್ರಹ ಇಟ್ಟಿದ್ದೇನೆ, ಶಿವಲಿಂಗವನ್ನು ಇಟ್ಟಿದ್ದೇನೆ, ಹಾಗೆ ಹೂವಿನ ಅಲಂಕಾರ ಮಾಡಿದ್ದೇನೆ. ಹಾಗೆ ನಾನು ಪ್ರಸಾದ ಅಂತ ಬಂದಾಗ ನಿಮಗೆ ಎಳ್ಳೇ ಬೇಕು. ನಾನು ನೀವು ಆದಷ್ಟು ಗೋಧಿ ಪಾಯಸ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ನಾವು ಹದಿನಾರು ಸೋಮವಾರ ವ್ರತದಲ್ಲಿ ನಾವು ಗೋಧಿ ಹಿಟ್ಟಿನಿಂದಲೇ ನಾವು ಉಂಡೆಗಳನ್ನ ಮಾಡ್ಕೊಳ್ತೀವಿ. ಒಂದು ಆ ರೀತಿಯಾಗಿ ನೀವು ಒಂದು ಗೋಧಿ ಪಾಯಸ ಮಾಡ್ಕೊಳ್ಳಿ ನೀವು ಈ ಒಂದು ವ್ರತದಲ್ಲಿ, ಅಥವಾ ನೀವು ಹೆಸರುಬೇಳೆ ಪಾಯಸ ಮಾಡಿ ಆ ಆ ಒಂದು ದಿವಸದಲ್ಲಿ. ಈಗ ಐದು ವಾರದಲ್ಲಿ ಯಾವುದೇ ಒಂದು ನೀವು ಪ್ರಸಾದ ಸಿದ್ಧತೆ ಮಾಡಿಕೊಂಡ್ರು ಒಳ್ಳೆಯದು. ಅನ್ನದಲ್ಲಿ ಮಾಡಿರೋದು ಬೇಡ, ಆದಷ್ಟು ಸಿಹಿ ಸಜ್ಜಿಗೆ, ಕೇಸರಿ ಬಾತು ಈ ಥರ ಒಂದು ಸರಿ ಇಷ್ಟ ಶಿವನಿಗೆ ಇಷ್ಟವಾದ ಒಂದು ಪ್ರಸಾದವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಆ ಪ್ರಸಾದವನ್ನು ನೀವು ಮೂರು ಭಾಗವನ್ನಾಗಿ ಮಾಡ್ಕೋಬೇಕಾಗುತ್ತೆ. ಏನು ಪ್ರಸಾದ ಇಡ್ತೀರೋ ಅದನ್ನು ನೀವು ಮೂರು ಭಾಗಗಳನ್ನಾಗಿ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನಾನು ಸರಳವಾಗಿ ತೋರಿಸ್ತಾ ಇರೋದ್ರಿಂದ ನಾನು ಒಂದು ಆ ಒಂದು ಬಾಳೆಹಣ್ಣು ಇಟ್ಟಿದ್ದೇನೆ, ಎಲೆ ಅಡಿಕೆ ಇಟ್ಟಿದ್ದೇನೆ, ಹಾಗೆ ಹಾಲನ್ನು ಇಟ್ಟಿದ್ದೇನೆ, ಒಂದು ಕಾಯಿಯನ್ನು ಕೂಡ ಸಂಕಲ್ಪ ಮಾಡಿ ಇಟ್ಟಿದ್ದೇನೆ, ಒಂದು ದೀಪ ಸಪ್ರೇಟಾಗಿ ಇಟ್ಟು ಐದು ದೀಪನ ನಾನು ಶಿವಲಿಂಗದ ಮುಂದೆ ಇಟ್ಟು ಇಷ್ಟು ಸಿದ್ಧತೆ. ಇದರಲ್ಲಿ ತುಂಬ ಹೆಚ್ಚಿನ ಮಟ್ಟದಲ್ಲಿ ಸಿದ್ಧತೆ ಇರೋದಿಲ್ಲ, ಪೂಜಾ ವಿಧಾನ ಇರೋದಿಲ್ಲ, ತುಂಬ ಸರಳವಾಗಿ ಮಾಡುವಂಥದ್ದು. ಆದರೆ ತುಂಬ ಮಡಿಯಿಂದ ಮಾಡಬೇಕಾಗುತ್ತದೆ. ಅವತ್ತು ಆದಷ್ಟು ನೀವು ಏನೇ ತಿಂದರೂ ಕೂಡ ಉಪ್ಪನ್ನು ಸೇವನೆ ಮಾಡೋದಕ್ಕೆ ಬರಲ್ಲ, ಉಪ್ಪು ಹುಳಿ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ನೀವು ಉಪ್ಪಿಟ್ಟು ಅವಲಕ್ಕಿ ತಿಂತೀರಾ ತಿನ್ಕೊಳ್ಳಿ, ಆದರೆ ಅದಕ್ಕೆ ಉಪ್ಪನ್ನು ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ಹಾಲು ಸಕ್ಕರೆ ಆ ಥರ ನೀವು ಹಾಕ್ಕೊಂಡು ಅದನ್ನು ನೀವು ಸೇವನೆ ಮಾಡ್ಬೋದು. ಆಮೇಲೆ ವ್ರತ ಮಾಡೋ ಟೈಮಲ್ಲಿ ನೀವು ಆದಷ್ಟು ಬೆಳಗಿನ ಸಾಯಂಕಾಲ ತನಕ ಉಪವಾಸ ಇದ್ದೇನೆ ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ರಾತ್ರಿ ಮಲಗುವಂಥ ಸಮಯದಲ್ಲಿ ನೀವು ಅವಲಕ್ಕಿ, ಉಪ್ಪಿಟ್ಟು, ಚಪಾತಿ ನೀವೇನು ತೆಗೆದುಕೊಳ್ತೀರೋ ಉಪ್ಪನ್ನು ಸೇವನೆ ಮಾಡಬೇಡಿ. ಈ ಥರ ಆಗಿ ನೀವು ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಈಗ ಪೂಜೆಯ ಸಮಯದ ಎಲ್ಲ ಸಿದ್ಧತೆ ಆಯಿತು. ಆಮೇಲೆ ನಿಮ್ಗೆ ಇನ್ನೊಂದು ಒಂದು ಪರಿಹಾರ ಅಂತ ಹೇಳಬೇಕು. ನಿಮ್ಗೆ ಏನಾದರೂ ಹಣದ ಸಮಸ್ಯೆ ಇದ್ದರೆ ಅಥವಾ ಹಣದ ಹರಿವು ಹೆಚ್ಚಾಗಬೇಕು ಅಂತಂದರೆ ಆ ಒಂದು ಸಮಯದಲ್ಲಿ ನೀವು ಬಿಲ್ಪತ್ರೆ ಜೊತೆಯಲ್ಲಿ ಬನ್ನಿ ಮರ ಅಂದರೆ ಶಮಿ ವೃಕ್ಷ ಅಂತ ಏನು ಹೇಳ್ತೀವೋ ಅದರ ಪತ್ರೆಯನ್ನು ಕೂಡ ನೀವು ಶಿವನಿಗೆ ಅರ್ಪಣೆ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ತುಂಬ ನೀವು ಬದಲಾವಣೆಗಳು ಕಾಣ್ತಾ ಹೋಗ್ತೀರಿ. ಯಾವಾಗೆಲ್ಲ ನಿಮಗೆ ಕಷ್ಟಗಳು ಅನ್ಸುತ್ತೋ ಅವಾಗೆಲ್ಲ ಸಮಯದಲ್ಲೂ ಕೂಡ ನೀವು ಈ ವ್ರತವನ್ನು ಮಾಡ್ಬೋದು. ಆದರೆ ಈಗ ನಮಗೆ ಆಷಾಢ ಮಾಸ ಎಂಡ್ ಆಗ್ತಾ ಬರ್ತಿದೆ. ಯಾವಾಗಲೂ ಕೂಡ ಹುಣ್ಣಿಮೆ ನಂತರದಲ್ಲಿ ನಾವು ಈ ಒಂದು ಪೂಜೆಯನ್ನು ನಾವು ಪ್ರಾರಂಭ ಮಾಡ್ತೇವೆ. ಈಗ ಒಂದು ವಾರ ಕಳೀತು, ಈಗ ನಾಳೆ ಬರುವಂಥ ಸೋಮವಾರ, ಅದು ಎಷ್ಟನೇ ತಾರೀಕು ಅಂದರೆ ಇಪ್ಪತ್ತೊಂದನೇ ತಾರೀಕು. ಆ ಸೋಮವಾರದಿಂದನೂ ಕೂಡ ನೀವು ಪ್ರಾರಂಭ ಮಾಡ್ಬೋದು. ಐದು ವಾರಗಳು ಮಾಡುವಂಥದ್ದು. ಈಗ ಈ ಸೋಮವಾರ ಮಾಡೋದಕ್ಕಾಗದಾದ್ರೂ ಶ್ರಾವಣ ಮಾಸದಲ್ಲಿ ಪ್ರಾರಂಭ ಮಾಡ್ಬೋದು. ಐದನೇ ಒಟ್ಟಿನಲ್ಲಿ ನಾವು ಮಾ ಪ್ರಾರಂಭ ಮಾಡುವ ಮಾಸ ಮುಖ್ಯವಾದದ್ದು. ಈಗ ಆಷಾಢ ಆಷಾಢದಲ್ಲಿ ಮಾಡಿ ಒಳ್ಳೆಯದು, ಆಗದೆ ಹೋದರೆ ಶ್ರಾವಣದಲ್ಲಿ ಮಾಡಿ ಮುಗಿಸುವಂಥದ್ದು ನಂತರದಲ್ಲಿ ಮುಗಿಸ್ಬೋದು. ಶ್ರಾವಣ ಮುಗಿದ್ಮೇಲೂ ಕೂಡ ಒಂದು ವಾರ ಹಂಗೆ ಹೆಚ್ಚು ಕಡಿಮೆ ಮುಗಿಸ್ಬೋದು. ಯಾಕಂದರೆ ಹೆಣ್ಮಕ್ಳು ಅಂತ ಬಂದಾಗ ನಮಗೆ ಒಂದು ಮುಟ್ಟಿನ ಸಮಸ್ಯೆ ಇದ್ದೇ ಇರುತ್ತೆ, ಒಂದು ವಾರ ಮಿಸ್ ಆಗುತ್ತೆ. ಆ ಒಂದು ವಾರ ಮುಗಿಸ್ಕೊಂಡು ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಆಮೇಲೆ ಈ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ಈಗಾಗಲೇ ಹೇಳಿದ್ದೇನೆ, ಉಪವಾಸ ಇರಬೇಕು. ಆಮೇಲೆ ಮುಖ್ಯವಾಗಿ ನಾವು ಪಾಲನೆ ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಅವತ್ತು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಒಂದು ಮಾಂಸಾಹಾರ ಮಾಡುವಂಥದ್ದಾಗಿರೋದು, ಅಡುಗೆ ಮಾಡುವಂಥದ್ದು ಅವೆಲ್ಲ ಮಾಡಬೇಡಿ. ನೀವು ದೇವಸ್ಥಾನದಲ್ಲಿ ಈಗ ನಿಮ್ಮ ಮನೇಲಿ ಏನಾರು ಆ ಥರ ಪದ್ಧತಿ ಇದೆ ಅಂತಂದರೆ ಆದಷ್ಟು ನೀವು ಆ ವ್ರತ ಮಾಡದೇ ಇರುವುದೇ ಒಳ್ಳೆಯದು. ಆಮೇಲೆ ಮತ್ತೊಂದು ಏನಪ್ಪ ಅಂತಂದರೆ, ಈ ಒಂದು ಪೂಜೆನ ನೀವು ಬೆಳಗ್ಗೆ ಮುಕ್ತಾಯ ಮಾಡಿಕೊಂಡು ದೀಪಾರಾಧನೆಯನ್ನು ಹಾಗೇ ಇಟ್ಕೊಂಡು ಸಂಜೆಯ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಈ ದೀಪಾರಾಧನೆ ಮಾಡ್ಕೋಬೇಕು. ದೀಪಾರಾಧನೆ ಮಾಡುವುದು ಕೂಡ ವಿಶೇಷವಾಗಿರುತ್ತದೆ. ಈ ಐದು ದೀಪಗಳನ್ನು ತೆಗೆದುಕೊಂಡು, ಐದು ದೀಪಗಳ ಜೊತೆಗೆ ಇನ್ನೂ ಒಂದು ದೀಪ ಏನು ಸಿದ್ಧತೆ ಮಾಡ್ಕೊಂಡಿರ್ತೀರ ಆ ರೀತಿ ಅದನ್ನೂ ತೆಗೆದುಕೊಂಡು ಆರು ದೀಪಗಳನ್ನು ನೀವು ಸಿದ್ಧತೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಆದರೆ ಅಲ್ಲಿ ನೀವು ಐದು ದೀಪಗಳನ್ನು ಮಾತ್ರ ಹಚ್ಚಬೇಕು. ಆಮೇಲೆ ಶಿವನಿಗೆ ನೀವು ಏನು ಮೂರು ಪ್ರಸಾದಗಳನ್ನು ಸಿದ್ಧತೆ ಮಾಡಿ ಇಟ್ಟಿರ್ತೀರೋ ಒಂದು ಪ್ರಸಾದ ನಿಮಗಾಗಿರುತ್ತದೆ. ಇನ್ನು ಎರಡು ಪ್ರಸಾದ ನೀವು ಶಿವನ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅವೆರಡೂ ಪ್ರಸಾದವನ್ನು ನೀವು ಜೊತೆಲೇನೆ ಎರಡು ಪ್ರಸಾದ ಆರು ದೀಪಗಳು ಇಷ್ಟನ್ನು ನೀವು ಶಿವನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು. ತೆಗೆದುಕೊಂಡು ಹೋಗಿ ಅಲ್ಲಿ ಶಿವನ ಬಳಿ ಆ ದೀಪಗಳನ್ನು ಇಟ್ಟು ಐದು ದೀಪಗಳನ್ನು ಮಾತ್ರ ಹಚ್ಚಬೇಕು. ಹಚ್ಚಿ ಎರಡು ಪ್ರಸಾದ ನೀವು ಏನು ತೆಗೆದುಕೊಂಡು ಹೋಗಿರ್ತೀರೋ ಅದು ಕೂಡ ನೀವು ಶಿವನ ಬಳಿ ಇಟ್ಟು ಆ ಒಂದು ದೀಪಾರಾಧನೆ ಮಾಡಿ ನೀವು ಪೂಜೆನೆಲ್ಲ ಮುಗಿಸ್ಕೊಂಡು ಅಲ್ಲಿ ಯಥಾ ಪ್ರಕಾರ ಪ್ರಸಾದ ಎಲ್ಲ ಕೊಡ್ತಾರೆ, ತೀರ್ಥನೆಲ್ಲ ತೆಗೆದುಕೊಂಡು ಒಂದು ದೀಪ ನೀವೇನು ಎಕ್ಸ್ಟ್ರಾ ಇಟ್ಕೊಂಡಿರ್ತೀರೋ ಆ ದೀಪವನ್ನು ನೀವು ತಟ್ಟೆಯಲ್ಲಿ ಇಟ್ಕೊಂಡು ವಾಪಸ್ ತೆಗೆದುಕೊಂಡು ಬರಬೇಕು. ತೆಗೆದುಕೊಂಡು ಬಂದು ಮನೆಗೆ ಬಂದು ಕಾಲನ್ನು ತೊಳ್ಕೊಂಡು ಒಳಗೆ ಬರೋದಕ್ಕಿಂತ ಮುಂಚೆ ಆ ದೀಪವನ್ನು ನೀವು ಹೊಸ್ತಿಲ ಬಳಿ ಇಟ್ಟು, ಅಂದರೆ ಹೋಗೋದಕ್ಕಿಂತ ಮುಂಚೆ ಹೊಸ್ತಿಲು ಶುದ್ಧಿ ಮಾಡಿ ರಂಗೋಲಿ ಹಾಕಿ ಎಲ್ಲ ಮಾಡ್ಕೊಂಡು ಹೋಗಿರಬೇಕು. ಪೂಜೆ ಮಾಡುವಂಥ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬರುವಂಥ ಸಂದರ್ಭದಲ್ಲಿ ನೀವು ಆ ಒಂದು ದೀಪವನ್ನು ಹೊಸ್ತಿಲ ಬಳಿ ಇಟ್ಟು ಆ ದೀಪವನ್ನು ಹಚ್ಚಿ ಊದಿನ ಕಡ್ಡಿಯನ್ನು ಬೆಳಗಿ ಹೊಸ್ತಿಲನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನೀವೇನು ಕೋರಿಕೆ ಕೇಳ್ಕೊಂಡಿದ್ರು ಅದನ್ನು ಕೇಳಿಕೊಂಡು ಒಳಗೆ ಬಂದು ಶಿವನಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವೇನು ಒಂದು ಪ್ರಸಾದ ಅಂತ ಶಿವನ ಬಳಿ ಇಟ್ಟಿರ್ತೀರ ನಿಮಗೆ ಅಂತೇಳಿ ಆ ಒಂದು ಪ್ರಸಾದ ಸೇವನೆ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಇದಿಷ್ಟು ನೀವು ಶಿವನ ಪೂಜೆ ಮಾಡಬೇಕಾಗಿರುವಂಥದ್ದು. ಇದರಲ್ಲಿ ಬದಲಾವಣೆ ಏನಪ್ಪ ಅಂತ ಅಂದರೆ, ಈ ಪೂಜೆಯನ್ನು ಬೆಳಗ್ಗೆನೂ ಮಾಡ್ಬೋದು, ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ನೀವು ಸಂಜೆ ಒಂದೇ ಸರಿಗೆ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಈ ಒಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತದೆ. ಈಗ ನಾನು ಈಗಾಗಲೇ ನಾನು ನಿಮ್ಗೆ ಹೇಳಿದೆ, ಒಂದು ಪಕ್ಷದಲ್ಲಿ ನಿಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗದೇ ಇರುವಂಥವರು ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತಂದರೆ, ಈಗ ನಾನು ಏನು ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೋ ಅದೇ ಥರನೇ ನೀವು ಮನೇಲಿ ಪೂಜೆ ಮಾಡಿಕೊಂಡು ದೀಪಾರಾಧನೆ ಮಾಡಿ ಶಿವನ ಅಷ್ಟೋತ್ತರ ಹೇಳ್ಕೊಂಡು ಬಿಲ್ವಪತ್ರೆ ಅರ್ಚನೆ ಮಾಡ್ಕೊಳ್ಳಿ. ಬಿಲ್ವಪತ್ರೆ ಸಿಕ್ಕರೆ, ಇಲ್ಲ ಅಂತಂದರೆ ವಿಭೂತಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ಇವೆಲ್ಲವನ್ನು ಪೂಜೆ ಮಾಡಿಕೊಂಡು ಶಿವನಿಗೆ ಪ್ರಸಾದವನ್ನು ಅರ್ಪಣೆ ಮಾಡಿ ನಂತರದಲ್ಲಿ ಒಂದು ದೀಪ ಮಾತ್ರ ನೀವು ಹಾಗೆ ಇಟ್ಕೊಂಡು ಅದನ್ನು ಹೊರಗೆ ತೆಗೆದುಕೊಂಡು ಬಂದು ಹೊಸ್ತಿಲ ಬಳಿ ಇಟ್ಟು ಆ ಒಂದು ದೀಪಾರಾಧನೆಯನ್ನು ಮಾಡಿ.
ಹೊಸ್ತಿಲ ಬಳಿ ದೀಪವನ್ನು ಹಚ್ಚಿ ಊದ್ಗಡ್ಡೆಯನ್ನು ಬೆಳಗಿ ಹೊಸ್ತಿಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಮನೆ ಒಳಗೆ ಬಂದು ಮಂಗಳಾರತಿಯನ್ನೆಲ್ಲ ಮಾಡ್ಕೊಂಡಿರ್ತೀರಲ್ಲ ನೀವು. ಆಮೇಲೆ ಮತ್ತೊಮ್ಮೆ ಶಿವನ ಬಳಿ ನಿಮ್ಮ ಕೋರಿಕೆ ಕೇಳಿಕೊಂಡು ಶಿವನಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಪ್ರಸಾದ ನೀವು ಸೇವನೆ ಮಾಡಿ, ಇನ್ನೂ ಒಂದು ಪ್ರಸಾದ ಹಸುವಿಗೆ ಕೊಡಿ, ಮತ್ತೊಂದು ಪ್ರಸಾದ ಏನಿದೆಯೋ ನಿಮ್ಮ ಪರಿವಾರದವರು ಅದನ್ನು ಹಂಚ್ಕೊಂಡು ತಿಂದರೆ ಸಾಕು. ಅಷ್ಟರ ಮಟ್ಟ ಅಷ್ಟರ ಮಟ್ಟಿಗೆ ನೀವು ಪೂಜೆ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಈಗ ನಿಮಗೆ ಉದಾಹರಣೆ ಸಮೇತ ಅಂದರೆ ಈಗ ಹದಿನಾರು ಸೋಮವಾರದ ವ್ರತದಲ್ಲಿ ನಾವು ಮೂರು ಭಾಗಗಳನ್ನು ಪ್ರಸಾದ ಇಟ್ಟಿರ್ತೀವಿ. ಒಂದು ಭಾಗ ಶಿವನಿಗೆ, ಮತ್ತೊಂದು ಭಾಗ ಪೂಜೆ ಮಾಡಿದವರಿಗೆ, ಮತ್ತೊಂದು ಒಂದು ಹಸುವಿಗೆ ಅಂತೇಳಿ. ಶಿವನ ಪಾಲಿಗೆ ಇಟ್ಟಿರುವಂಥ ಪ್ರಸಾದ ನಾವೇ ಅಂದರೆ ಪೂಜೆ ಮಾಡಿರುವಂಥವ್ರು ಸೇವನೆ ಮಾಡಬೇಕು. ಇನ್ನೊಂದು ಪ್ರಸಾದ ಮನೆ ಪರಿವಾರದವರು ತೆಗೆದುಕೋಬೇಕು, ಒಂದು ಹಸುವಿಗೆ ಕೊಡಬೇಕು. ಈ ರೀತಿಯಾಗಿ ನೀವೊಂದು ಪಾಲನೆ ಮಾಡಿಕೊಂಡು ಎಲ್ಲ ಆದಮೇಲೆ ಹಸುವಿಗೆ ಕೊಟ್ಟು ಮನೆಗೆ ಬಂದು ನೀವು ಪರಿವಾರದಲ್ಲ ಹಂಚ್ಕೊಂಡು ತಿಂದಾದ್ಮೇಲೆ ನೀವು ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಸೇವನೆ ಮಾಡಿ ನಂತರದಲ್ಲಿ ರಾತ್ರಿ ನೀವು ಉಪವಾಸವನ್ನು ಬಿಡುವುದು ಒಳ್ಳೆಯದು. ಬೆಳಗ್ಗೆನೂ ಪೂಜೆ ಮಾಡ್ಕೋಬೋದು, ಸಂಜೆನೂ ಸಮಯದಲ್ಲೂ ಮಾಡ್ಕೋಬೋದು. ಗೋಧೂಳಿ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನಿಮಗೆ ಐದು ವಾರಗಳು ಅಂತಂದರೆ ಈ ಬರುವ ಸೋಮವಾರ ಇಪ್ಪತ್ತೊಂದನೇ ತಾರೀಕು ಸಿಗುತ್ತೆ. ನಂತರದಲ್ಲಿ ನಮಗೆ ಶ್ರಾವಣ ಮಾಸ ಪ್ರಾರಂಭವಾಗುತ್ತೆ ಇಪ್ಪತ್ತೆಂಟನೇ ತಾರೀಕು, ಮತ್ತು ನಾಲ್ಕು ಮತ್ತು ಹನ್ನೊಂದನೇ ತಾರೀಕು, ಹದಿನೆಂಟನೇ ತಾರೀಕಿಗೆ ನಮಗೆ ಶ್ರಾವಣ ಮಾಸ ಮುಕ್ತಾಯವಾಗುತ್ತದೆ. ನಂತರದಲ್ಲಿ ನಮಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ನಮಗೆ ಅಮಾವಾಸ್ಯೆ ಪ್ರಾರಂಭವಾಗುತ್ತದೆ. ಹಾಗಾಗಿ ಹದಿನೆಂಟನೇ ತಾರೀಕಿಗೆ ನಮಗೆ ಶ್ರಾವಣ ಮಾಸ ಮುಕ್ತಾಯ. ನಂತರದ ಮುಂದೆ ಅದ್ರ ಮುಂದಿನ ವಾರ ಅಂದರೆ ಇಪ್ಪತ್ತೈದನೇ ತಾರೀಕು, ಅಂದರೆ ನಮಗೆ ಗಣೇಶನ ಹಬ್ಬಕ್ಕಿಂತ ಮುಂಚೆ ಬರುವಂಥ ಸೋಮವಾರವಾಗಿರುತ್ತದೆ. ಪ್ರಾರಂಭ ಮಾಡುವುದು ಬಹುಮುಖ್ಯವಾಗಿರುತ್ತದೆ. ಹಾಗಾಗಿ ಈಗ ನೀವು ಪ್ರಾರಂಭ ಮಾಡಿ ಮುಕ್ತಾಯ ನಿಮ್ಮ ಸಮಯವನ್ನು ನೋಡಿಕೊಂಡು ನೀವು ಮುಕ್ತಾಯ ಮಾಡ್ಬೋದು. ಇದಿಷ್ಟು ಪಶುಪತಿ ವ್ರತ ಮಾಡುವಂಥ ವಿಧಾನಗಳು. ಈ ವ್ರತ ಪ್ರತಿಯೊಬ್ಬರು ಕೂಡ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ತುಂಬ ಜನಕ್ಕೆ ಹದಿನಾರು ಸೋಮವಾರ ವ್ರತ ಮಾಡೋದು ಬಹಳ ಕಷ್ಟ ಆಗುತ್ತೆ. ಅಂಥವರು ಅದರ ಸಂಪೂರ್ಣ ಫಲ ಸಿಗಬೇಕು ಅಂದರೆ ಈ ಒಂದು ವ್ರತವನ್ನು ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ಖಂಡಿತ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ. ಹಾಗೆಯೇ ವಿಸರ್ಜನೆ ಅಂತ ಬಂದಾಗ ಈಗ ನೀವು ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ರೆ ನಿಮಗೆ ವಿಸರ್ಜನೆ ಸಮಸ್ಯೆನೇ ಬರೋದಿಲ್ಲ. ಆದರೆ ಮನೇಲೇ ಮಾಡಿದಂಥವ್ರಿಗೆ ಏನಾಗುತ್ತೆ ಅಂದರೆ ಸೋಮವಾರ ಸಂಜೆ ಅಥವಾ ನೀವು ಬೆಳಗ್ಗೆ ಪೂಜೆ ಮಾಡಿರ್ತೀರಿ ಅಂತಂದರೆ ಸಂಜೆಯ ಸಮಯದಲ್ಲಿ ಮತ್ತೊಮ್ಮೆ ಮಂಗಳಾರತಿಯನ್ನು ಮಾಡಿ ನೀವು ದೀಪವನ್ನು ಬಾಗಿಲಿಗೆ ದೀಪವನ್ನೆಲ್ಲ ಹಚ್ಚಿರ್ತೀರಿ. ಮಂಗಳವಾರ ಬೆಳಗ್ಗೆ ಮತ್ತೊಮ್ಮೆ ಬೇಗನೆ ಎದ್ದು ಮನೆ ಶುದ್ಧಿ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವೇನು ರಾತ್ರಿ ದೀಪಾರಾಧನೆ ಮಾಡಿರ್ತೀರೋ ಅಷ್ಟು ದೀಪಗಳನ್ನು ನೀವು ಮತ್ತೆ ಅಲ್ಲಿ ಇಲ್ಲಿ ಹಾಕೋದಕ್ಕೆ ಹೋಗಬೇಡಿ, ಆದಷ್ಟು ಹಸುಗಳಿಗೆ ಕೊಡಿ. ಹಾಗಾಗಿ ನೀವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಒಂದು ಹಸುಗಳಿಗೆ ಕೊಡಿ. ಆಮೇಲೆ ಇನ್ನು ಪ್ರಸಾದ ಎಲ್ಲ ರಾತ್ರಿನೇ ಸೇವನೆ ಮಾಡಿರ್ತೀರಿ. ಇನ್ನು ದೇವರಿಗೆ ಇಟ್ಟಿರುವಂಥ ಬಿಲ್ವಪತ್ರೆ, ಶಮಿ ವೃಕ್ಷದ ಎಲೆ ಏನಿರುತ್ತೋ ಅದನ್ನೆಲ್ಲವನ್ನು ಒಂದೊಂದು ಎಲೆಗಳು ಮಾತ್ರ ನೀವು ತೆಗೆದುಕೊಂಡು ನಿಮ್ಮ ಹಣದ ಪೆಟ್ಟಿಗೆಯಲ್ಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಅಂದರೆ ನಿಮಗೆ ಏನೇ ಒಂದು ಅದು ಏನಾಗುತ್ತೆ, ಕೆಲವೊಬ್ಬರಿಗೆ ದುಡ್ಡು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅವೆಲ್ಲ ಸಮಸ್ಯೆಗಳನ್ನು ನೀವು ಅವಾಯ್ಡ್ ಮಾಡ್ಕೋಬೋದು, ತಪ್ಪಿಸ್ಬೋದು. ಹಾಗಾಗಿ ಒಂದು ಸ್ವಲ್ಪ ಒಂದೊಂದೇ ಪತ್ರೆಗಳು ತೆಗೆದು ನಿಮ್ಮ ಒಂದು ಜ್ಯುವೆಲರಿ ಶ ಒಂದು ಬಾಕ್ಸಲ್ಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿ ನೀವು ಪ್ರತಿಯೊಬ್ಬರು ಕೂಡ ಇಷ್ಟವಾಗೇ ಆಗೇ ಆಗುತ್ತೆ. ಯಾಕಂದರೆ ಈ ಪೂಜೆ ಮಾಡೋದು ತುಂಬ ಸುಲಭ. ಹದಿನಾರು ಸೋಮವಾರ ಮಾಡಿದಷ್ಟು ಫಲ ಸಿಗುತ್ತದೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರೂ ಕೂಡ ಆಚರಣೆ ಮಾಡ್ತೀರಿ. ಹಾಗಾಗಿ ಎಲ್ಲರೂ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.